ಎಲ್ರಿಗೂ ನಮಸ್ಕಾರ, ಜೈ ಹಿಂದ್. ಬೆಳಗಾವಿಯಲ್ಲಾಗಿರ್ಬೋದು, ಸಿಕಂದ್ರಾಬಾದಲ್ಲಾಗಿರ್ಬೋದು, ಕೊಲ್ಲಾಪುರಲ್ಲಾಗಿರ್ಬೋದು, TA ರ್ಯಾಲಿನ ಅಟೆಂಡ್ ಅವ್ರಿಗೆಲ್ಲ ಒಂದು ಬಿಗ್ ಅಪ್ಡೇಟ್ನ ತಂದಿದ್ದೀನಿ. ಏನಪ್ಪ ಆ ಬಿಗ್ ಅಪ್ಡೇಟ್ ಅಂದರೆ, ಇವತ್ತಿನ ರ್ಯಾಲಿಯಲ್ಲಿ ಏನೇನು ಟೈಮಿಂಗ್ನ ಹಿಡಿದಿದ್ದಾರೆ, ಎಷ್ಟು ಒಂದು ಬ್ಯಾಚ್ನಲ್ಲಿ ಎಷ್ಟು ಜನನ ರನ್ನಿಂಗ್ ಬಿಟ್ಟಿದ್ದಾರೆ, ಮತ್ತು ಎಷ್ಟು ಜನನ ಕ್ವಾಲಿಫೈ ಮಾಡಿದ್ದಾರೆ, ಎಷ್ಟು ಜನ ಎಕ್ಸಲೆಂಟಲ್ಲಿ ಓಡಿದ್ದಾರೆ, ಮತ್ತು ಎಷ್ಟು ಜನ ಡಿಸ್ಕ್ವಾಲಿಫೈ ಆದರು ಅನ್ನೋದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ನಿಮಗೆ ಹೇಳ್ತೀನಿ. ಇದಾದಮೇಲೆ ಅಲ್ಲಿ ಎಷ್ಟು ಗಂಟೆಗೆ ರಿಪೋರ್ಟ್ ಮಾಡಬೇಕು, ಎಷ್ಟು ಗಂಟೆ ಆದಮೇಲೆ ರೀಚ್ ಆದರೆ ನಿಮ್ಮ ರಿಜೆಕ್ಟ್ ಮಾಡ್ತಾರೆ ಅನ್ನೋದೆಲ್ಲ ಪ್ರತಿಯೊಂದಾಗಿ ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ. ಯಾರು ವೀಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಹಾಗೆ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವು ಎಷ್ಟು ಬೇಗ ರ್ಯಾಲಿಗೆ ಹೋಗ್ತೀರಾ ಅಷ್ಟು ನಿಮಗೆ ಒಳ್ಳೇದು. ಎಷ್ಟು ಬೇಗ ನೀವು ಹೋಗ್ತೀರಾ ಅಷ್ಟು ಬೇಗ ಒಂದು ಬ್ಯಾಚ್ನ ಮಾಡ್ತಾರೆ. ಆ ಬ್ಯಾಚಲ್ಲಿ ಯಾರ್ಯಾರು ಬೇಗ ಹೋಗ್ತಾರೆ ಅವ್ರನ್ನ ಬ್ಯಾಚ್ ವೈಸ್ 150ರಿಂದ 200 ಜನನ ಕೂರಿಸ್ತಾ ಇದ್ದಾರೆ. ನೀವು ಬೇಗ ಹೋದಷ್ಟು ನಿಮಗೆ ಅರ್ಲಿ ಮಾರ್ನಿಂಗ್ ರನ್ನಿಂಗಿಗೆ ಅವಕಾಶ ಸಿಗುತ್ತೆ. ಮಧ್ಯಾಹ್ನದ ಬಿಸಿಲಲ್ಲಿ ನಿಮಗೆ ರನ್ನಿಂಗ್ ಮಾಡೋದ್ರಿಂದ 5ರಿಂದ 10 ಸೆಕೆಂಡ್ ಟೈಮ್ನ ಡಿಫ್ರೆನ್ಸ್ ಬರುತ್ತೆ. ಹಾಗಾಗಿ ಬೇಗ ಹೋದಷ್ಟು ನಿಮಗೆ ಒಳ್ಳೇದೇನೆ. ಮೊದಲನೇದಾಗಿ ನಿಮಗೆ ರನ್ನಿಂಗ್ನಲ್ಲಿ 150ರಿಂದ 200 ಜನನ ಬಿಡ್ತಾ ಇದ್ದಾರೆ. ಬೆಳಗಾವಿಯಿಂದ ನಾನು ಲೈವ್ ಆಗಿ ಅಪ್ಡೇಟ್ನ ತಗೊಂಡು ನಿಮಗೆ ಈ ಅಪ್ಡೇಟ್ನ ಹೇಳ್ತಾ ಇದ್ದೀನಿ. 150ರಿಂದ 200 ಜನನ ಒಂದೊಂದು ಬ್ಯಾಚ್ನಲ್ಲಿ ಬಿಡ್ತಾ ಇದ್ದಾರೆ. ಒಂದು ಬ್ಯಾಚ್ನಲ್ಲಿ ಯಾರ್ಯಾರು ಎಕ್ಸಲೆಂಟ್ ಬರ್ತಾ ಇದ್ದಾರೆ ಅವ್ರನ್ನ ಮಾತ್ರ ಸೆಲೆಕ್ಟ್ ಮಾಡ್ತಾ ಇದ್ದಾರೆ. 7ರಿಂದ 8 ಜನನ ಮೊದಲನೇ ಬ್ಯಾಚಲ್ಲಿ ಯಾರು ಎಕ್ಸಲೆಂಟ್ ಬರ್ತಾ ಇದ್ದಾರೆ ಅವರು, ಮತ್ತೆ ಸೆಕೆಂಡ್ ಗ್ರೂಪಲ್ಲಿ 5ರಿಂದ 6 ಜನ ಬರ್ತಾ ಇದ್ದಾರೆ ಅವ್ರನ್ನು ಕೂಡ ಸೆಲೆಕ್ಟ್ ಮಾಡ್ತಾ ಇದ್ದಾರೆ. 5 ನಿಮಿಷ 45 ಸೆಕೆಂಡ್ ಓಡ್ತೀನಿ, ಕ್ವಾಲಿಫೈ ಆಗ್ತೀನಿ ಅಂತ ಯಾರ್ಯಾರು ಅನ್ಕೊಂಡಿರ್ತೀರ ಅದೆಲ್ಲ ಕನಸು. ಯಾರು ಮುಂದೆ ಓಡ್ತಾರೆ ಅವರು ಸೆಲೆಕ್ಟ್ ಆಗ್ತಾ ಇದ್ದಾರೆ. ಹಾಗಾಗಿ ಟೈಮ್ಗೆ ತುಂಬ ವ್ಯಾಲ್ಯೂ ಕೊಡಿ. 5:30 ಒಳಗಡೆ ಓಡೋದಕ್ಕೆ ಟ್ರೈ ಮಾಡಿ. ಮತ್ತೆ 3 ಗಂಟೆಗೆ ರಿಪೋರ್ಟಿಂಗ್ ಮಾಡ್ಕೋತಾ ಇದ್ದಾರೆ. ಹಾಗಾಗಿ ನೀವು ಆದಷ್ಟು ಬೇಗ ಹೋಗೋಕ್ಕೆ ಟ್ರೈ ಮಾಡಿ. 10 ಗಂಟೆ ಹೋದ್ಮೇಲೆ ರಿಜೆಕ್ಟ್ ಮಾಡ್ತಾ ಇದ್ದಾರೆ. 10 ಗಂಟೆ ಮೇಲೆ ಯಾರು ಹೋಗಿ ರಿಪೋರ್ಟ್ ಮಾಡ್ತಾ ಇದ್ದಾರೆ ಅವ್ರನ್ನ ಒಳಗಡೆ ಸೇರಿಸ್ಕೋತಾ ಇಲ್ಲ. ಹೋದ ತಕ್ಷಣ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡ್ತಾ ಇದ್ದಾರೆ. ಆಧಾರ್ ಕಾರ್ಡ್ ಆಗಿರ್ಬೋದು, 10th 12th marks card ಆಗಿರ್ಬೋದು, ಮತ್ತೆ ಡೊಮೆಸೈಲ್ ಸರ್ಟಿಫಿಕೇಟ್ ಆಗಿರ್ಬೋದು, ಫೋಟೋ ಆಗಿರ್ಬೋದು, ಪ್ರತಿಯೊಂದು ಡಾಕ್ಯುಮೆಂಟ್ಸ್ನ ವೆರಿಫಿಕೇಶನ್ ಮಾಡಿ ಒಂದು ಬ್ಯಾಚ್ನ ಮಾಡ್ತಾ ಇದ್ದಾರೆ. 150ರಿಂದ 200 ಜನನ. ಆ ಬ್ಯಾಚ್ 150 200 ಜನ ಕಂಪ್ಲೀಟ್ ಆದ ತಕ್ಷಣ ರನ್ನಿಂಗ್ನ ಬಿಡ್ತಾ ಇದ್ದಾರೆ. ರನ್ನಿಂಗ್ನ ಬಿಟ್ಟ ಮೇಲೆ 1600 ಮೀಟರ್ನ ಯಾರು ಎಕ್ಸಲೆಂಟ್ ಅಲ್ಲಿ ಓಡ್ತಾ ಇದ್ದಾರೆ ಆ ಮೊದಲನೇ ಗ್ರೂಪ್ನ ಅವರು ಸೆಲೆಕ್ಟ್ ಮಾಡ್ಕೋತಾ ಇದ್ದಾರೆ. ಅದಾದ್ಮೇಲೆ ಸೆಕೆಂಡ್ ಗ್ರೂಪಲ್ಲಿ 5ರಿಂದ 6 ಜನ ಮಾತ್ರ ಅವರು ಸೆಲೆಕ್ಟ್ ಮಾಡ್ತಿದ್ದಾರೆ. ಸೊ ಒಂದು ಬ್ಯಾಚಲ್ಲಿ 10ರಿಂದ 15 ಜನ ಅಷ್ಟೇ ಸೆಲೆಕ್ಟ್ ಮಾಡ್ಕೋತಾ ಇರೋದು, ಇನ್ನೆಲ್ಲರನ್ನು ರಿಜೆಕ್ಟ್ ಮಾಡಿ ವಾಪಸ್ ಕಳಿಸ್ತಾ ಇದ್ದಾರೆ. ಹಾಗಾಗಿ ಟೈಮ್ಗೆ ತುಂಬಾ ವ್ಯಾಲ್ಯೂ ಕೊಡಿ. ಯಾರು ಮುಂದೆ ಓಡ್ತಾ ಇರ್ತಾರೆ ಅವ್ರನ್ನೇ ಫಾಲೋ ಮಾಡಿ, ಸ್ವಲ್ಪ ಫಾಸ್ಟ್ ರೇಸ್ನ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಇನ್ನೂ 2 ದಿನ ರ್ಯಾಲಿ ಬಾಕಿ ಇದೆ. 22 ಮತ್ತು 23ಕ್ಕೆ ಅಂದ್ರೆ ನಾಳೆ ನಾಳೆದು ಇನ್ನೂ 2 ದಿನ ರ್ಯಾಲಿ ಇದೆ. ಇವತ್ತು ನವೆಂಬರ್ 21 ಅಂದ್ರೆ ಕೊಪ್ಪಳ, ಧಾರವಾಡ, ಕೋಲಾರ, ತುಮಕೂರು, ಚಿತ್ರದುರ್ಗ, ಕೊಡಗು, ಚಿಕ್ಕಬಳ್ಳಾಪುರ, ಕಲಬುರಗಿ, ಬಳ್ಳಾರಿ, ಬೀದರ್ ಮತ್ತೆ ಚಿಕ್ಕಮಗಳೂರು ಇಷ್ಟು ಡಿಸ್ಟಿಕ್ನವರು ಇವತ್ತು ರ್ಯಾಲಿನ ಅಟೆಂಡ್ ಮಾಡಿದ್ರು. ಆ ರ್ಯಾಲಿನ ಒಂದು ಏನು ಲೈವ್ ಅಪ್ಡೇಟ್ನ ತಗೊಂಡು ನಾನು ನಿಮಗೆ ನಾಳೆ ಹೋಗೋರಿಗೆ ಇನ್ಫಾರ್ಮ್ ಮಾಡ್ತಾ ಇದ್ದೀನಿ. ನಾಳೆ ಅಂದ್ರೆ ರಾಮನಗರ, ಮೈಸೂರು, ಮಂಡ್ಯ, ಬೆಂಗಳೂರು ಅರ್ಬನ್ನು, ಬೆಂಗಳೂರು ರೂರಲ್ಲು, ಬಾಗಲಕೋಟೆ, ಹಾಸನ್, ಉತ್ತರ ಕನ್ನಡ, ಚಾಮರಾಜನಗರ, ದಕ್ಷಿಣ ಕನ್ನಡ ಈ ಡಿಸ್ಟಿಕ್ ಅವರು ನಾಳೆ ನೀವು ರ್ಯಾಲಿಗೆ ಹೋಗ್ತಾ ಇದ್ದೀರಾ. ನಾಳೆ ನಿಮಗೆ ಎಷ್ಟು ಬೇಗ ನೀವು ರಿಪೋರ್ಟ್ ಮಾಡ್ಕೊಳಕ್ ಆಗುತ್ತೋ ಅಷ್ಟು ಬೇಗ ರಿಪೋರ್ಟ್ ಮಾಡ್ಕೊಳ್ಳಿ. 3 ಗಂಟೆಗೆ ರಿಪೋರ್ಟ್ ಮಾಡ್ಕೊಂಡಿದ್ದಾರೆ. ರಿಪೋರ್ಟ್ ಮಾಡ್ಕೊಂಡ ತಕ್ಷಣ 150ರಿಂದ 200 ಜನ ಬ್ಯಾಚ್ನ ಮಾಡ್ತಾ ಇದ್ದಾರೆ. ಡಾಕ್ಯುಮೆಂಟ್ ಎಲ್ಲ ಚೆಕ್ ಮಾಡಿ ಮತ್ತೆ ಬ್ಯಾಚ್ನ ಮಾಡಿ ರನ್ನಿಂಗ್ನ ಬಿಡ್ತಾ ಇದ್ದಾರೆ. 10 ಗಂಟೆ ಮೇಲೆ ರನ್ನಿಂಗ್ನ ಬಿಡ್ತಾ ಇದ್ದಾರೆ. ಯಾರು 10 ಗಂಟೆ ಮೇಲೆ ಹೋಗ್ತಾ ಇದ್ದಾರೆ ಅವ್ರನ್ನ ಸೀದಾ ರಿಜೆಕ್ಟ್ ಮಾಡ್ತಾ ಇದ್ದಾರೆ. ಮತ್ತೆ ನಾಳಿದ್ದು ನವೆಂಬರ್ 23ಕ್ಕೆ ಉಡುಪಿ, ದಾವಣಗೆರೆ, ಬೆಳಗಾವಿ, ಶಿವಮೊಗ್ಗ, ರಾಯಚೂರು, ಗದಗ, ವಿಜಯನಗರ, ಹಾವೇರಿ, ಯಾದಗಿರಿ, ವಿಜಯಪುರ ಇಷ್ಟು ಡಿಸ್ಟಿಕ್ನವರು ನಿಮಗೆ ನಾಳಿದ್ದಿರುತ್ತೆ ರ್ಯಾಲಿ. ಹಾಗಾಗಿ ನೀವು ಸಮಯಕ್ಕೆ ತಕ್ಕಂತೆ ಹೋಗಿ, ಅಂದರೆ ಟೈಮ್ ಕರೆಕ್ಟಾಗಿ ಹೋಗಿ, ಯಾರು ಲೇಟ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ನೀವು 2-3 ತಿಂಗಳಿಂದ ಕಷ್ಟಪಟ್ಟು ಪ್ರಾಕ್ಟೀಸ್ನೆಲ್ಲ ಮಾಡಿರ್ತೀರಾ, ಏನೋ ಒಂದು ಕನಸು ಕಂಡಿರ್ತೀರಾ ಇಂಡಿಯನ್ ಆರ್ಮಿಗೆ ಜಾಯಿನ್ ಆಗಬೇಕು ಅಂದ್ಬಿಟ್ಟು, ಟೆರಿಟೋರಿಯಲ್ ಆರ್ಮಿಗೆ ಜಾಯಿನ್ ಆಗಬೇಕು ಅಂತ. ಆ ಕನಸನ್ನ ನನಸು ಮಾಡ್ಕೊಳ್ಳೋ ಟೈಮ್ ಬಂದಿದೆ. ಹಾಗಾಗಿ ನೀವು ಎಷ್ಟು ಪ್ರಾಕ್ಟೀಸ್ ಮಾಡಿದ್ದೀರಾ ಅದನ್ನೆಲ್ಲ ಒಟ್ಟಿಗೆ ಸೇರಿಸಿ ನಾಳೆ ನಾಳಿದ್ದು ನೀವು ನಿಮ್ಮ ಕನಸನ್ನ ನನಸು ಮಾಡ್ಕೊಳ್ಳೋಂಥ ದಿನ. ಹಾಗಾಗಿ ಚೆನ್ನಾಗಿ ಪ್ರಾಕ್ಟೀಸ್ ಏನು ಮಾಡಿದ್ದೀರಾ ಅದನ್ನು ಗ್ರೌಂಡಲ್ಲಿ ನೀವು ಒಂದು ವಿಲ್ ಪವರ್ನ ತೋರಿಸಿ, ಯಾರು ಫಸ್ಟ್ ಗ್ರೂಪಲ್ಲಿ ಓಡ್ತಾ ಇರ್ತಾರೆ ಅವ್ರ ಜೊತೆನೇ ನೀವು ಎಫರ್ಟ್ ಹಾಕಿ ರನ್ನಿಂಗ್ ಮಾಡಬೇಕಾಗುತ್ತೆ. ಎಷ್ಟು ಕಷ್ಟ ಪಟ್ಟು ಪ್ರಾಕ್ಟೀಸ್ ಮಾಡಿರ್ತೀರಾ, ಪ್ರಾಕ್ಟೀಸ್ನ ನೀವು ಗ್ರೌಂಡಲ್ಲಿ ತೋರಿಸಿ. ಏನು 5:30ರಿಂದ 5:45ರೊಳಗಡೆ ಟೈಮ್ ಇದೆ, ಆ ಟೈಮಲ್ಲಿ ನೀವು ಓಡಿ ಒಂದು ಸಕ್ಸಸ್ನ ಕಾಣಿ ಅಂತ ನಾನು ಹೇಳ್ತಾ ಇದ್ದೀನಿ. ಮತ್ತು ಅರ್ಲಿ ಹೋಗಿ ಹೊಸ ಶೂಗಳನ್ನ ಯಾರು ಹಾಕೊಂಡು ಹೋಗ್ಬಿಡಿ, ಲೈಟ್ ವೆಯ್ಟ್ ಆಗಿರೋ ಶೂನೇ ತೊಗೊಂಡೋಗಿ. ಮತ್ತು ವೆಯ್ಟ್ ಆಗಿರೋ ಬನಿಯನ್ ಮತ್ತು ಶಾರ್ಟ್ಸ್ನೆಲ್ಲ ಹಾಕೊಳ್ಳೋಕೆ ಹೋಗ್ಬಿಡಿ. ಲೈಟ್ ವೆಯ್ಟ್ ಬನಿಯನ್ಗಳನ್ನೇ ಹಾಕಿ, ಲೈಟ್ ವೆಯ್ಟ್ ಶಾರ್ಟ್ಸ್ನೇ ಹಾಕಿ. ಶೂಸ್ ಏನು ಪ್ರಾಕ್ಟೀಸ್ ಮಾಡ್ತಿದ್ದೀರಾ ಅವ್ರು ಅದೇ ಶೂಸ್ನ ಯೂಸ್ ಮಾಡಿ, ಹೊಸದಾಗಿ ಶೂಸ್ಗಳನ್ನ ಹಾಕೊಳ್ಳೋಕೆ ಹೋಗ್ಬೇಡಿ. ನಿಮಗೆ ರನ್ನಿಂಗ್ ಮಾಡೋದಕ್ಕೆ ಹಿಂಸೆ ಆಗುತ್ತೆ. ಯಾರು ಬರಿಗಾಲಲ್ಲಿ ಪ್ರಾಕ್ಟೀಸ್ ಮಾಡಿದ್ದೀರಾ ಅವರು ಬರಿಗಾಲಲ್ಲೇ ರನ್ನಿಂಗ್ ಮಾಡಿ. ಯಾರು ಶೂಸಲ್ಲಿ ಪ್ರಾಕ್ಟೀಸ್ ಮಾಡಿದ್ರೆ ಅವರು ಶೂಸಲ್ಲೇ ಮಾಡಿ. ಬರಿಗಾಲಲ್ಲಿ ಪ್ರಾಕ್ಟೀಸ್ ಮಾಡಿಬಿಟ್ಟು ಶೂ ಹಾಕೊಳ್ಳೋದು ಮತ್ತು ಶೂವಲ್ಲಿ ಪ್ರಾಕ್ಟೀಸ್ ಮಾಡಿಬಿಟ್ಟು ಶೂ ಬಿಚ್ಬಿಟ್ಟು ರನ್ನಿಂಗ್ ಮಾಡೋದು ಇದೆಲ್ಲ ಮಾಡೋಕೆ ಹೋಗ್ಬೇಡಿ. ನೀವು ಹೇಗೆ ಪ್ರಾಕ್ಟೀಸ್ ಮಾಡಿದ್ದೀರಾ ಅದನ್ನು ಗ್ರೌಂಡಲ್ಲಿ ನೀವು ಅಡಾಪ್ಟ್ ಮಾಡ್ಕೊಂಡು ರನ್ನಿಂಗ್ ಮಾಡಿ, ನೀವು ಆರಾಮಾಗಿ ಕ್ವಾಲಿಫೈ ಆಗೇ ಆಗ್ತೀರಾ. ಒಂದು ಗ್ರೂಪ್ನಲ್ಲಿ 150ರಿಂದ 200 ಜನನ ಬಿಡ್ತಾ ಇದ್ದಾರೆ. ಆ 150ರಿಂದ 200 ಜನದಲ್ಲಿ 15ರಿಂದ 18 ಕ್ಯಾಂಡಿಡೇಟ್ಸ್ಗಳನ್ನ ಮಾತ್ರ ಸೆಲೆಕ್ಟ್ ಮಾಡ್ತಾ ಇದ್ದಾರೆ ಅಂತ ಒಂದು ಇನ್ಫಾರ್ಮೇಷನ್ ಬಂದಿದೆ. ಹಾಗಾಗಿ ನೀವು ಎಷ್ಟು ಫಾಸ್ಟಾಗಿ ಓಡ್ತೀರಾ ಅಷ್ಟು ನಿಮಗೆ ನೆಕ್ಸ್ಟ್ ರೌಂಡ್ಗೆ ಕ್ವಾಲಿಫೈ ಆಗೋದಕ್ಕೆ ಯೂಸ್ ಆಗುತ್ತೆ, ಈಸಿ ಆಗುತ್ತೆ. ಹಾಗಾಗಿ ನೀವು ಫಾಸ್ಟಾಗಿ ಓಡಲೇಬೇಕು. 5:30 ಒಳಗಡೆ ನೀವು ಓಡಿ ಎಕ್ಸಲೆಂಟ್ ಟೈಮ್ನ ನೀವು ರೀಚ್ ಆದರೆ ಆರಾಮಾಗಿ ನೀವು ನಿಮ್ಮನ್ನ ಸೆಲೆಕ್ಟ್ ಮಾಡ್ಕೋತಾರೆ. ಯಾರು ಸೆಲೆಕ್ಟ್ 5:45, 5:40ಕ್ಕೆ ಹಿಂದ್ಗಡೆ ಉಳ್ಕೋತಾರೆ ಥರ್ಡ್ ಗ್ರೂಪಲ್ಲಿ, ಅಂಥವ್ರನ್ನೆಲ್ಲ ಸೀದಾ ರಿಜೆಕ್ಟ್ ಮಾಡ್ತಾ ಇದ್ದಾರೆ. ನೀವು 5:45 ಓಡಿದ್ದೀನಿ, 5:40 ಓಡಿದ್ದೀನಿ ಅಂದ್ರೂ ನಿಮಗೆ ಏನು ಅಲ್ಲಿ ವ್ಯಾಲ್ಯೂ ಕೊಡೋದಿಲ್ಲ. ಅಲ್ಲಿ ಯಾರ್ಯಾರಿಗೆ ವ್ಯಾಲ್ಯೂ ಕೊಡ್ತಾ ಇದ್ದಾರೆ ಅಂದರೆ 5:30 ಒಳಗಡೆ ಯಾರು ಓಡ್ತಾ ಇದ್ದಾರೆ ಮತ್ತು ಎಕ್ಸಲೆಂಟ್ನಲ್ಲಿ ಯಾರು ಓಡ್ತಾ ಇದ್ದಾರೆ ಅವ್ರನ್ನ ಹಿಡಿತಾ ಇದ್ದಾರೆ. ಎಕ್ಸಲೆಂಟಲ್ಲಿ ಏನಾದರೂ ಕಡಿಮೆ ಆಯಿತು ಅಂದರೆ ಅವಾಗ ಅವರು ಸೆಕೆಂಡ್ ಗ್ರೂಪಲ್ಲಿ ಬಂದಂಥ ಒಂದು 5ರಿಂದ 6 ಕ್ಯಾಂಡಿಡೇಟ್ಗಳನ್ನ ಹಿಡಿತಾ ಇದ್ದಾರೆ. ಅದು ಬಿಟ್ಟರೆ ಇನ್ನೆಲ್ಲ ಸೀದಾ ರಿಜೆಕ್ಟೇ ಮಾಡ್ತಾರೆ. ಹಾಗಾಗಿ ನೀವು ಎಷ್ಟೇ ಪ್ರಾಕ್ಟೀಸ್ ಮಾಡಿದ್ರು ಮೈಂಡ್ ಸೆಂಟ್ರಲ್ ಇಟ್ಕೊಂಡು ನೀವು ರನ್ನಿಂಗ್ ಮಾಡಬೇಕಾಗುತ್ತೆ. ಸ್ಟಾರ್ಟಿಂಗ್ 300 ಮೀಟರ್ ನೀವು ಓವರ್ ಸ್ಪೀಡಾಗಿ ಮಾಡೋಕ್ಕೆ ಹೋಗಬೇಡಿ. ಸ್ಟಾರ್ಟಿಂಗಲ್ಲಿ ಬೀಳೋ ಚಾನ್ಸಸ್ ಎಲ್ಲ ಇರುತ್ತೆ, ಅದನ್ನು ನೀವು ಕಂಟ್ರೋಲ್ ಮಾಡಿಕೊಂಡು 200ರಿಂದ 300 ಮೀಟರ್ವರೆಗೆ ಒಂದು ನಾರ್ಮಲ್ ಸ್ಪೀಡಲ್ಲಿ ಓಡಿ.
ಅದಾದ್ಮೇಲೆ second round, third round speed ಮಾಡಿ. ಲಾಸ್ಟ್ ರೌಂಡಲ್ಲಿ ನೀವು ಎಷ್ಟು ನಿಮ್ಮ ಎನರ್ಜಿ ಇದೆ, 100% ಎನರ್ಜಿನ ಹಾಕಿ ನೀವು ಜೀವ ಹೋದ್ರೂ ಕೂಡ ನಾನು ನಿಲ್ಲೋದಿಲ್ಲ, ನಾನು ಪಾಸ್ ಆಗಲೇಬೇಕು ಅನ್ನೋ ಒಂದು ಧ್ಯೇಯನ ಇಟ್ಕೊಂಡು ರನ್ನಿಂಗ್ ನೀವು ಫಿನಿಶ್ ಮಾಡಿ. ಮತ್ತೆ ಗ್ಲೂಕೋಸು, ಎಲೆಕ್ಟ್ರಾಲ್ನೆಲ್ಲ ತೊಗೊಂಡೋಗೋದನ್ನ ಮರಿಬೇಡಿ. ಆ ಮೂವ್ನೆಲ್ಲ ತೊಗೊಂಡೋಗಿ. ಮತ್ತೆ ಆಲ್ ಬಾಡಿ, ಈ ನಮ್ಮ ಶೋಲ್ಡರ್ ಆಗಿರ್ಬೋದು, ಮತ್ತೆ ಬ್ಯಾಕ್ ಆಗಿರ್ಬೋದು, ಫ್ರಂಟ್ ಥೈಸು, ಬ್ಯಾಕ್ ಥೈಸು, ಮತ್ತೆ ಕಾಫ್ ಮಸಲ್ ಎಲ್ಲದಕ್ಕೂ ಚೆನ್ನಾಗಿ ಮೂವ್ ಸ್ಪ್ರೇನ ಹಚ್ಕೊಳ್ಳಿ. ಚೆನ್ನಾಗಿ ಹಚ್ಕೊಳ್ಳೋದ್ರಿಂದ ನಿಮಗೆ ಲಾಸ್ಟ್ 100 ಮೀಟ್ರ್, 200 ಮೀಟ್ರ್ ಇರಬೇಕಾದ್ರೆ ನಿಮ್ಮ ಬಾಡಿನ ವಾರ್ಮಪ್ ಆಗಿಡುತ್ತೆ. ಏನು ನೀವು ಸುಸ್ತಾಗ್ತೀರಾ, ಅವಾಗ ನಿಮಗೆ ಅದು ತುಂಬ ಹೆಲ್ಪ್ ಮಾಡುತ್ತೆ, ಬಾಡಿನ ಪುಷ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಲಾಸ್ಟಲ್ಲಿ ಸುಸ್ತಾದಾಗ ನೀವು ಕೈನ ಸ್ವಿಂಗ್ ಮಾಡೋದನ್ನ ಮರಿಬೇಡಿ. ಎಷ್ಟೇ ಸುಸ್ತಾದರೂ ನೀವು ಕೈನ ಹಿಂಗೆ ಸ್ವಿಂಗ್ ಮಾಡ್ಕೊಂಡು ರನ್ನಿಂಗ್ ಮಾಡ್ತಾ ಇರಿ. ಈ ರೀತಿ ಮಾಡೋದ್ರಿಂದ ನಿಮಗೆ ರನ್ನಿಂಗ್ ಸ್ವಲ್ಪ ಇಂಪ್ರೂವ್ ಆಗುತ್ತೆ, ಟೈಮಿಂಗ್ ಕೂಡ ಚೆನ್ನಾಗಿ ಬರುತ್ತೆ. ಕೈನ ಸ್ವಿಂಗ್ ಮಾಡೋದನ್ನ ಮರಿಬೇಡಿ. ಮತ್ತು ಲಾಂಗ್ ಸ್ಟೆಪ್ಸ್ ಇಟ್ಕೊಂಡು ಬ್ರೀದಿಂಗ್ನ ಒಂದು ನಾನು ಏನು ವಿಡಿಯೋದಲ್ಲಿ ಹೇಳಿದ್ದೀನಿ, ಆ ರೀತಿ ಬ್ರೀದಿಂಗ್ನ ನೀವು ಕಂಟ್ರೋಲ್ ಮಾಡಿಕೊಂಡು ಚೆನ್ನಾಗಿ ಮಾಡಿ. ನೀರನ್ನ ಚೆನ್ನಾಗಿ ಕುಡೀರಿ. ಮತ್ತು ಯಾರು ನೈಟ್ ಜರ್ನಿ ಎಲ್ಲ ಮಾಡ್ತಾ ಇದ್ದೀರಾ, ಫ್ರೂಟ್ಸ್ಗಳನ್ನ ಜೊತೇಲಿ ಇಟ್ಕೊಳ್ಳಿ. ಮತ್ತು ನೀರನ್ನ ಚೆನ್ನಾಗಿ ಕುಡೀರಿ. 2-3 ಲೀಟ್ರ್ ನೀರನ್ನ ಜೊತೇಲಿ ಕ್ಯಾರಿ ಮಾಡಿ. ಬಾಡಿ ಡಿಹೈಡ್ರೇಟ್ ಆಗೋದನ್ನ ತಪ್ಪಿಸಿ, ಹೈಡ್ರೇಟ್ ಆಗಿರಿ. ನೀರನ್ನ ಚೆನ್ನಾಗಿ ಕುಡಿತಾ ಇರಿ. ರ್ಯಾಲಿಗೂ ಮುಂಚೆ ನೀರು ಚೆನ್ನಾಗಿ ಕುಡೀರಿ. ಮತ್ತು ಜರ್ನಿಯಲ್ಲೆಲ್ಲ ನೀವು ಮಸಾಲೆ ಪದಾರ್ಥಗಳನ್ನ ತಿನ್ನಬೇಡಿ, ಹಾರ್ಡಾಗಿ ಊಟ ಎಲ್ಲ ಮಾಡಬೇಡಿ, ಲೈಟ್ ವೆಯ್ಟ್ ಆಗಿರಿ. ಜರ್ನಿಯಲ್ಲೆಲ್ಲ ಅಷ್ಟೇ ಲೈಟಾಗಿ ಊಟ ಮಾಡಿಕೊಂಡು ಫ್ರೂಟ್ಸ್ಗಳನ್ನ ತಿನ್ಕೊಂಡಿರಿ. ಎನರ್ಜಿ ಲೆವೆಲ್ನ ಒಂದು ಮೇಂಟೈನಲ್ಲಿ ಇಟ್ಕೊಳ್ಳಿ, ಹೆವಿಯಾಗಿ ಊಟ ಮಾಡಬೇಡಿ. ಯಾರ್ಯಾರು ನಾಳೆ ರ್ಯಾಲಿನ ಮತ್ತು ನಾಳೆ ಮತ್ತು ನಾಳಿದ್ದು ರ್ಯಾಲಿನ ಪಾರ್ಟಿಸಿಪೇಟ್ ಮಾಡ್ತಿದ್ದೀರಾ, ಎಲ್ಲರೂ ಚೆನ್ನಾಗಿ ಮಾಡಿ. ಆಲ್ the best, Jai Hind. ಮತ್ತು ಯಾರ್ಯಾರು ಎಷ್ಟೆಷ್ಟು ಟೈಮಿಂಗಿಗೆ ಓಡಿದ್ರಿ, ಇವತ್ತಿನ ರ್ಯಾಲಿನ ಎಷ್ಟೆಷ್ಟು ಟೈಮ್ಗೆ ಓಡಿದ್ರಿ, ಅಥವಾ ನಾಳೆ ಹೋಗೋರು ಎಷ್ಟೆಷ್ಟು ಟೈಮ್ಗೆ ಓಡಿದ್ರಿ, ಯಾರ್ಯಾರು ಕ್ವಾಲಿಫೈ ಆದ್ರಿ ಅಂತ ನನಗೆ ಕಮೆಂಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್, ಟೇಕ್ ಕೇರ್, ಜೈ ಹಿಂದ್.